ನಂಬರ್ಸು. ಸೊ ತುಂಬ ಚೆ ಆ್ಯಂಡ್ ಸ್ಪೆಷಲಿ ನಾನು ಸಂಜನಾನ ಮೆನ್ಷನ್ ಯಾವ್ದು ವಿಚಾರಕ್ಕೆ ಮಾಡಬೇಕಂದ್ರೆ ಡ್ಯಾನ್ಸ್ಗಿಂತ ಜಾಸ್ತಿ ಅವರ ಪರ್ಫಾರ್ಮೆನ್ಸ್ ಸೀನಲ್ಲಿ ತುಂಬ ಅಂದರೆ ತುಂಬ ಅದ್ಭುತವಾಗಿ ಎಕ್ಸ್ಪ್ರೆಷನ್ಸ್ ಕೊಡ್ತಾರೆ. ನಾನೇ ಶಾಕ್ ಆಗ್ಬಿಟ್ಟೆ. ಅಂದರೆ ರಾಯಲ್ ಬಂದು ನಂದು ಐದನೇ ಸಿನಿಮಾ. ನಾನು ವರ್ಕ್ ಮಾಡಿರೋದ್ರಲ್ಲಿ ಹೀರೋಯಿನ್ಗಳಲ್ಲಿ ಒನ್ ಆಫ್ the best ಪ ಪರ್ಫಾರ್ಮರ್ ಇವರು. ತುಂಬ ಖುಷಿ ಆಯ್ತು ನನಗೆ ಅವ್ರದ್ದು ಪರ್ಫಾರ್ಮೆನ್ಸ್ ನೋಡಿ. ಅಂದರೆ ನಾನು ಅವ್ರದ್ದು ವರ್ಕ್ ಸಲಗಾಲಿ ಮತ್ತು ಇನ್ನೊಂದು ಯಾವುದು ವೆಬ್ Series honeymoon ಏನದು, ಹಾಂ ಹನಿಮೂನ್, ಅದರಲ್ಲಿ ನೋಡಿದೆ, ಖುಷಿಯಾಗಿತ್ತು.
Chemistry of chemistry.
ಬಟ್ ಇವರು ನಾನು ಕೇಳಿದೆ, ನೀವು ಆ್ಯಕ್ಟಿಂಗ್ ಎಲ್ಲ ಕಲ್ತಿದ್ದೀರಾ ಅಂತ. ಇಲ್ಲ ಸರ್, ನಾನು ಕ್ಲಾಸಿಕಲ್ ಡ್ಯಾನ್ಸರ್ ಅಂದರು. ಆ್ಯಕ್ಟಿಂಗ್ ಗೊತ್ತಿಲ್ಲದೆ ಸಿನಿಮಾ ಇಂಡಸ್ಟ್ರಿಗೆ ಬಂದು ಅದ್ಭುತವಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ.
ಸ್ಟಾರ್ ಸಿನಿಮಾಗಳ ಜೊತೆ ಆಕ್ಟ್ ಕೆಲಸ ಮಾಡೋದಕ್ಕೂ ಈ ತರ ನ್ಯೂ ಕಮರ್ಸ್ಗಳ ಜೊತೆ ಕೆಲಸ ಮಾಡೋದು ಹೇಗಿದೆ ಸರ್ ಅನುಭವ?
ಏನಿಲ್ಲ, ಸೇಮೇ ಒಂದೇ. ಏನಂದರೆ ಸ್ಟಾರ್ ಸಿನಿಮಾ ಮಾಡ್ಬೇಕಾದ್ರೆ ನಾವು ಖರ್ಚು ಮಾಡಿಸ್ತಿದ್ದು ತೆಗಿಯೋಕ್ಕಾಗುತ್ತೆ ಇಲ್ವೋ ಡೌಟ್ ಇರಲ್ಲ. ಹೊಸೊಬ್ರ ಜೊತೆ ಮಾಡ್ಬೇಕಾದ್ರೆ ಹೆಂಗೆ, ಯಾಕಂದರೆ ನಮ್ಮನ್ನು ನಂಬ್ಕೊಂಡು ಪ್ರೊಡ್ಯೂಸರ್ ದುಡ್ಡು ಹಾಕ್ತಿರ್ತಾರೆ. ಈಗ ಈ ಸಿನಿಮಾ ಹದ್ ಹದಿನಾಲ್ಕು ಹದಿನೈದು ಕೋಟಿ ಬಜೆಟ್ ಆಗಿದೆ. ಅದು ರಿಕವರಿ ಮಾಡ್ಕೊಡೋದು ಈಗ ನಂದು ಸಿನಿಮಾ ಮಾಡೋದೊಂದು ಮೋಟೋ ಆದರೆ ಅದನ್ನ ರಿಕವರಿ ಮಾಡಿಸ್ಕೊಡ್ಬೇಕು ಅನ್ನೋದು ಇನ್ನೊಂದು ಇದು. ಸೊ ಅದೀಗ ಒಂದು ಸ್ವಲ್ಪ ತಲೆಯಲ್ಲಿದೆ, ಇನ್ನು ಮಿಕ್ಕಿದ್ದು. ಬಟ್ ಜಯಣ್ಣ ಆಗಲಿ ನಮ್ಮ ನಂದು ಜೊತೆ ಜೊತೆ ಸಿನಿಮಾಗೆ ಆ್ಯಕ್ಚುಲಿ ವಿಜಯ್ ಕಿರಗಂದೂರವರು ಕೋ ಪ್ರೊಡ್ಯೂಸರ್. ಅದು ಅವ್ರ ಫಸ್ಟ್ ಸಿನಿಮಾ ನನ್ನ ಜೊತೇಲಿ ಇಂಡಸ್ಟ್ರೀಲಿ ಬಂದಾಗ ಅವಾಗ ತುಂಬ ಇದೇ ಥರ ಟೆನ್ಷನ್ ಇತ್ತು ನನಗೆ. ಆಗ ವಿಜಯ್ ಸರ್ ಒಂದೇ ಮಾತು ಹೇಳಿದ್ದು, ನಾ ಎಡಿಟಿಂಗ್ ಕರ್ಕೊಂಡೋಗಿ ಅವ್ರಿಗೆ ಸಿನಿಮಾ ತೋರಿಸಿದಾಗ ತುಂಬ ಟೆನ್ಷನ್ ಇತ್ತು, ಖರ್ಚು ಮಾಡಿಸ್ಬಿಟ್ಟಿದ್ದೀನಿ ಸಿನಿಮಾಗೆ, ಅವ್ರ ಕೈಲಿ ದುಡ್ಡು ಹಾಕ್ಸಿದ್ದೀನಿ, ಹೆಂಗೆ ಅವ್ರು ದುಡ್ಡು ತೆಕ್ಕೊಡೋದು ಅಂತ. ಎಡಿಟಿಂಗಲ್ಲಿ ಸಿನಿಮಾ ನೋಡ್ಬಿಟ್ಟು ವಿಜಯ್ ಸರ್ ಹೊರಗೆ ಬಂದಾಗ ನನಗೆ ಒಂದೇ ಮಾತು ಹೇಳಿದ್ದು, ದಿನಕರ್ ನೀವು ಇಷ್ಟು ದುಡ್ಡು ಹಾಕಕ್ಕೆ ಹೇಳಿದ್ರಿ, ನಾನು ಇಷ್ಟು ಹಾಕಿದ್ದೀನಿ, ಬಟ್ ಇವತ್ತು ಸಿನಿಮಾ ನೋಡಿದೆ, ತುಂಬ ಖುಷಿ ಆಯಿತು, ಒಂದು ಒಳ್ಳೆ ಸಿನಿಮಾಗೆ ದುಡ್ಡು ಹಾಕಿದ್ದೀನಿ ಅಂತ. ದುಡ್ಡು ಬರ್ದೇ ಇದ್ರು ತಲೆ ಕೆಡಿಸ್ಕೊಬೇಡಿ, ಖುಷಿಯಾಗಿರಿ, ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅಂತ. ಹಂಗೆ ಹೇಳಿದ ತಕ್ಷಣ ತಲೆ ಮೇಲಿಂದ ಒಂದು ನೂರು ಕೆ ಜಿ ಭಾರ ತೆಗೆದು ಸೈಡಲ್ಲಿ ಇಟ್ಟಂಗೆ ಆಯಿತು. ಸೊ ಅದೇ ಎಕ್ಸ್ಪೀರಿಯನ್ಸು ಜಯಣ್ಣನ ಹತ್ರ ಆಯಿತು. ಸಿನಿಮಾದ ಎಲ್ಲನೂ ಕಂಟೆಂಟ್ ಬೋಗಣ್ಣಂಗಾಗಲಿ ಜಯಣ್ಣಂಗಾಗಲಿ ತೋರಿಸ್ದಾಗೆಲ್ಲನೂ ಅವರು ಹೇಳ್ತಾ ಇದ್ದ ಮಾತು ಕೇಳಿದಾಗ ಒಂದು ಸ್ವಲ್ಪ ಏನೋ ಅವ್ರಿಗೆ ಈ ಈ ಸಿನಿಮಾಯಿಂದ ದಿನಕರ್ ದುಡ್ಡು ತೆಗೆಸ್ಕೊಡ್ತಾನೋ ಖರ್ಚು ಮಾಡಿಸ್ತಾನೋ ತೆಗೆಸ್ಕೊಡ್ತಾನೋ ಇಲ್ಲೋ ಡೌಟ್ ಅವ್ರಿಗಿಲ್ಲ ಅಂತ ಅನಿಸ್ತಾ ಇತ್ತು. ಸೊ ಅದೊಂದು ನೆಮ್ಮದಿ ಇದೆ.
ಅದಕ್ಕೆಲ್ಲ ನೀವು ಸ್ವಲ್ಪ ಜಾಸ್ತಿ ಸಪೋರ್ಟ್ ಮಾಡಬೇಕು ಸರ್.
ಸಿನಿಮಾ ಟೈಟ್ಲು ಕೂಡ ರಾಯಲ್, ಬಜೆಟ್ ರಾಯಲ್ ಆಗಿದೆಯಾ sir?
ಹ್ಞೂ Sir, ಯೋಚನೆ ಮಾಡಿ, ಒಬ್ಬ ಸೆಕೆಂಡ್ ಸಿನಿಮಾಗೆ ಹದಿನೈದು ಕೋಟಿ ದುಡ್ಡು ಹಾಕಿದ್ದಾರೆ ಅಂದರೆ ಯಾವ ರೇಂಜ್ಗೆ ಇರುತ್ತೆ ಅಂತ.
Hundred percent sir. ಸರ್, ಹೆಸ್ರಿಗಾಗಲಿ ಮತ್ತು ಪ್ರೊಡಕ್ಷನ್ ನೇಮ್ಗಾಗಲಿ ಅಷ್ಟು ವರ್ಷದಿಂದ ಇಲ್ಲಿವರೆಗೂ ಇದ್ದಾರೆ ಅಂತ ಅಂದಮೇಲೆ ಆಬ್ವಿಯಸ್ಲಿ ಅಂಥ ರಾಯಲ್ ಸಿನಿಮಾಗಳು ಕೊಟ್ಕೊಂಬಂದಿರೋದಕ್ಕೆ ಇವತ್ತು ರಾಯಲ್ ಮೂವಿ ಮಾಡ್ತಾ ಇರೋದು.
ಮತ್ತು ಜಯಣ್ಣ ಈ ಸಿನಿಮಾ ಮಾಡಬೇಕು ಮಾಡೋಕ್ಕಿಂತ ಮುಂಚೆ ನಂಗೆ ಹೇಳ್ತಿದ್ದು ಒಂದೇ, ನೋಡಿ ದಿನಕರ್, ಈಗ ನಾವು ಬರೀ ಕನ್ನಡ ಸಿನಿಮಾ ಜೊತೆ ಕಾಂಪೀಟ್ ಮಾಡೋಕ್ಕಾಗಲ್ಲ, ನಾವು ಇಡೀ ಸೌತ್ ಇಂಡಿಯಾ, ಹಿಂದಿ ಎಲ್ಲದಕ್ಕೂ ಕಾಂಪೀಟ್ ಮಾಡಬೇಕು. ಸೊ ವಿಷನ್ ನಿಂದು ಹಂಗಿರಲಿ, ಅವೆಲ್ಲದ್ರೂ ಜೊತೆಲಿ ನಿನ್ನ ಸಿನಿಮಾ ನಿಂಗೆ ಇಟ್ಟಾಗ ಇದೇನು ಕಮ್ಮಿ ಇಲ್ಲ ಅಂತ ಅನ್ನಿಸೋ ಥರ ಇರಬೇಕು ಅಂತ ನಂಗೆ ಫಸ್ಟ್ ಹೇಳಿದರು. ಸೊ ಅದೇ ಥರ ಮಾಡಿದ್ದಾರೆ. I mean support
ಯಾವುದೋ surprising ಕ್ಯಾರೆಕ್ಟರ್ಗಳಿದೆಯಾ ಸಿನಿಮಾದಲ್ಲಿ ನೀವು ಹೇಳ್ಕೊಳ್ದೆ ಇರೋಂಥದ್ದು ಇರುತ್ತಾ?
ಅದು
ಹೇಳ್ಕೊಳ್ದೆ ಇಲ್ದಿರೋದನ್ನ ನೀವು ಕೇಳಿದ್ರೆ ನಾನು ಹೇಳ್ತೀನಿ ಅಂತ ಯಾವ ಕಾನ್ಫಿಡೆನ್ಸಲ್ಲಿ ಕೇಳ್ತಿದ್ದೀರಾ?
ಅಲ್ಲ, ಇರುತ್ತಾ ಅಂತ, ಇರುತ್ತೆ ಅಂತ ಹೇಳಲ್ಲ ಅಂತ.
ಸಿನಿಮಾ ನೋಡಿ
ನೋಡಿ, ಸಿನಿಮಾ ನೋಡಿ.
ಸರ್ಪ್ರೈಸಸ್ ಅಂತೂ ಇದ್ದಾವೆ ಫಸ್ಟಿಂದ ಲಾಸ್ಟ್ವರೆಗೂ. ನೀವು ಓ ಹಿಂಗಾಗುತ್ತಾ, ಓ ಹಿಂಗಾಗುತ್ತಾ ಅಂದರೆ ಹಂಗಾಗಲ್ಲ, ಬೇರೆ ಆಗುತ್ತೆ. ಅಕಸ್ಮಾತ್ ಏನಾದ್ರು ಆಯಿತು ಅಂದರೆ ದಿನಕರ್ ಲೆವೆಲ್ಗೆ ನೀವು ಯೋಚನೆ ಮಾಡಿದಿರ ಅಂತ ಅನ್ಕೊಳ್ಳಿ.
ನೀವೇ ಏನಾದ್ರು ಸರ್ಪ್ರೈಸ್ ಗೆಸ್ಟ್ ಆಗಿ ಬರ್ತೀರಾ ಸಿನಿಮಾದಲ್ಲಿ?
ಏ, ಅಲ್ಲ, ದಿನಕರ್ಗೆ ದಿನಕರ್ ಆಸ್ ಎ ಡೈರೆಕ್ಟರ್ಗೆ first of all Dinakar as actor ಇಷ್ಟ ಇಲ್ಲ. ಸೊ ನನ್ನ ಡೈರೆಕ್ಷನ್ ನಾನು ದಿನಕರ್ ಕೈಲಿ ಆ್ಯಕ್ಟ್ ಮಾಡಿಸ್ತೀನ?
ಆ್ಯಂಡ್ ನೀವೆಲ್ಲ ಸಾಂಗ್ ನೋಡಿದ್ರಾ ರಿಲೀಸ್ ಆಗಿರೋದು?
ಈಗ ಅದಕ್ಕೆ ನೀವು ಹೇಳಿ, ಏನು ಅನಿಸ್ತು ಸಾಂಗ್ ನೋಡಿದಾಗ?
ನೀವ್ ಹೇಳಿ, ಸಾಂಗ್ ನೋಡಿದ್ರಾ?
ತುಂಬಾ ಚೆನ್ನಾಗಿದೆ, ರಾಯಲ್ ಆಗಿದೆ.
Thank you.
ಹಾಂ
ರಾಯಲ್ ಆಗಿದೆ.
ರಾಯಲ್ ಆಗಿದೆ. ಇಲ್ಲ, ಇನ್ನೂ ಇನ್ನೂ ಎರಡು ರಾಯಲ್ ಸಾಂಗ್ಗಳಿದಾವೆ, ಅದು ಬರ್ತವೆ.
ಬಾಕ್ಸ್ ಆಫೀಸ್ ರಾಯಲ್ ಆಗಿದೆ.
ಅದೇ ಪ್ರಚಾರ ಏನೇನು ಪ್ಲಾನ್ ಮಾಡಿದ್ದೀರಿ ಹೇಳಲೇ ಇಲ್ಲ ಸರ್.
ಸರ್, ಇವಾಗ ರಾಯಲ್ ಟು ರಾಯಲ್ ಸಿಟಿ ರಿಲೀಸ್ ಇದೆ ಸರ್.
ಆ, ಅದು
ಅದು ಸ್ಪೆಷಲ್ ಆಗಿ ಪ್ಲ್ಯಾನ್ ಮಾಡಿದೆ. ಅಂದರೆ ಬೇಸಿಕಲಿ ದಿನಕರ್ ಸರ್ ಮೈಸೂರು, ನಾನು ಮೈಸೂರು. ಸೊ ಇಲ್ಲಿಂದ ಒಂದು ಜರ್ನಿ ನಮ್ಮ ಹೋಮ್ ಟೌನ್ಗೆ ಹೋಗ್ತಾ, ಆ, ಅಲ್ಲಿಂದ ಬಂದಿರೋ ಜರ್ನಿ ಮಾತಾಡಿಕೊಂಡು,
ಅದರಲ್ಲೂ ನಿಮ್ಗೆ ಸರ್ಪ್ರೈಸ್ಗಳಿದಾವೆ.
ಅಂದರೆ ಎಲ್ಲೂ ಎಕ್ಸ್ಕ್ಲೂಸಿವ್ ಆಗಿ ಎಲ್ಲೂ ಹೇ ಹೊರಗಡೆ ಇವತ್ತರೆಗೂ ಹೇಳ್ದಿರೋ ವಿಷಯಗಳಲ್ಲಿ ಮಾತಾಡಿದ್ದೀವಿ. ಆ್ಯಂಡ್ ಸರ್ದ ಹಳೆ ನೆನಪುಗಳು ಮತ್ತು ನನ್ನ ಹಳೆ ನೆನಪುಗಳು, ಆ್ಯಂಡ್ ಅವ್ರ ಜನ್ರೇಷನಲ್ಲಿ ಅವರೆಲ್ಲ ಹೋಗಿ ಏನೇನು ಮಾಡಿದ್ರೆ, ನನ್ನ ಜನ್ರೇಷನ್ ನಾನು ಹೋಗಿ ಎಲ್ಲ ಏನು ಮಾಡ್ತಾಯಿದ್ದೆ.
ಅಂದ್ರೆ ನೀವು ದಿನಕರ್ ಸರ್ಗೆ ವಯಸ್ಸಾಯ್ತು ಅಂತ ಹೇಳ್ತಾ ಇದ್ದೀರಾ?
ಏನ್ರಿ ನೀವು? ಅವ್ರು
ಅಂದರೆ ಮೈಸೂರಲ್ಲಿ ನಾವು ಹ್ಯಾಂಗ್ ಔಟ್ ಮಾಡ್ತಿದ್ದ ಸ್ಪಾಟ್ಗಳಾಗಿರ್ಬೋದು, ಪ್ರತಿಯೊಂದು ಎಕ್ಸ್ಕ್ಲೂಸಿವ್ ಆಗಿದೆ. ಸೊ
ಎಲ್ಲ ನೈಜ ಘಟನೆಗಳು. ಹಾಂ, ಅಂದರೆ ಮೈಸೂರಲ್ಲಿ ನಮ್ದೊಂದಷ್ಟು ಫೇವ್ರೇಟ್ ಪ್ಲೇಸ್ಗಳಿರ್ತವೆ.
ಹಂಡ್ರೆಡ್ ಪರ್ಸೆಂಟ್ ಸರ್.
ಅದನ್ನೆಲ್ಲಾನು ನನ್ನ ಫೇವ್ರೇಟ್ ಪ್ಲೇಸು, ಅವ್ರ ಫೇವ್ರೇಟ್ ಪ್ಲೇಸು, ಅವೆಲ್ಲ ಹಂಗೆ ಅದನ್ನ ಎಕ್ಸ್ಪ್ಲೋರ್ ಮಾಡಿಕೊಂಡು ಅವ್ರು ಅದ್ರ ಬಗ್ಗೆ ಅವ್ರಿಗಿರೋ ಆ, ಅಭಿ ಅಭಿಪ್ರಾಯಗಳು ನಂದು ಅವೆಲ್ಲ ಶೇರ್ ಮಾಡಿದ್ವಿ. ಚೆನ್ನಾಗಿ ಬಂದಿದೆ ಅದು, ಕ್ಯೂಟಾಗಿದೆ.
ಹೀರೋ ಆಗಿ
<laughs>
ಸರ್, ಅಂದರೆ ಈ ಮೂವಿಯಲ್ಲಿ ಫಸ್ಟ್ ಟೈಮ್ ಕಮರ್ಷಿಯಲಿ ನನ್ನ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಅಂದರೆ ಒಂದು ಆ್ಯಕ್ಷನ್ ಆ್ಯಕ್ಷನ್ ಎಂಟರ್ಟೈನರ್ ಆಗಿ ಮೂವಿಯಲ್ಲಿ ಪಕ್ಕಾ ಒಂದು energetic character sir. Heavy entertainment ಅಂತೂ ಇದೆ ಕ್ಯಾರೆಕ್ಟರಿಂದ.
ಆ ಕ್ಯಾರೆಕ್ಟ್ರಲ್ಲೇ ತುಂಬ ಸರ್ಪ್ರೈಸ್ಗಳಿದೆ ನಿಮಗೆ.
ಸರ್ಪ್ರೈಸ್ ಇಲ್ಲೇ ಹೇಳ್ಬಿಟ್ರೆ ಸರ್ಪ್ರೈಸ್ ಹೋಗ್ಬಿಡುತ್ತೆ ಸರ್. ಸೊ ಆದಷ್ಟು ಬೇಗ ಟ್ರೈಲರ್ ನಿಮ್ಮ ಮುಂದೆ ತೋರಿಸ್ತೀವಿ
ಬಟ್ ನಿಮಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ಮಜಾ ಅಂತೂ ಬರುತ್ತೆ.
Waiting sir, Waiting.
sir. Thank you sir.
ಜನಗಳಿಗೂ ಆ ಫೀಲ್ ತರಿಸ್ಬಿಡಿ ಪ್ಲೀಸ್ ನಿಮ್ಮ ಪ್ರಮೋಷನಲ್ಲಿ.
Definitely sir, we are with you. ಒಳ್ಳೇದಾಗ್ಲಿ sir.
ಒಳ್ಳೇದಾಗ್ಲಿ sir, all the best sir.
Thank you, thank you very much.
Thank you sir, thank you, thank you so much sir.
Royal royal ಆಗಿ.
ಹಾಂ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.